ತುಂಬ ಚೆನ್ನಾಗಿತ್ತು ಮೂವಿ. ಫುಲ್ ಗೂಸ್ ಬಂಪ್ಸ್ ಬರ್ತಾ ಇತ್ತು ಎವ್ರಿ ಸೀನಲ್ಲಿ, ಅಷ್ಟು ಚೆನ್ನಾಗಿತ್ತು. ನಾವೊಂದು ಟ್ರೇಲರ್ ನೋಡಿ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ವಿ, but it was far far better than our expectations. ಎಲ್ಲರ ಆ್ಯಕ್ಟಿಂಗು ತುಂಬ ಚೆನ್ನಾಗಿತ್ತು. ಚಂದನ್ ಶೆಟ್ಟಿ ಅವರ ಫಸ್ಟ್ ಟೈಮ್ ನೋಡಿದ್ವಿ ಸ್ಕ್ರೀನಲ್ಲಿ, ಆದರೆ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿತ್ತು. ಆಮೇಲೆ ಅಷ್ಟೇ, I think
ಅದು parents ಗೂ ಒಂದು ಲೆಸನು, ಮಕ್ಳಿಗೂ ಒಂದು ಲೆಸನು. ಇಬ್ಬರು ಒಟ್ಟಿಗೆ ಬಂದು ನೋಡಿದ್ರೆ ಅದೊಂದು ಬ್ಯಾಲೆನ್ಸ್ ಇರುತ್ತೆ, ಗೊತ್ತಾಗುತ್ತೆ. It's really good movie. Thank you.
ಬಂದು ನೋಡಿ. ಮತ್ತು ನಮ್ಮದು ಟೀಮು, ವಿಲನ್ ಟೀಮು, ಅಜರ್ ಗ್ಯಾಂಗು. ನಾ ಅಜರ್ ಗ್ಯಾಂಗಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಸೊ ಲಾಸ್ಟಲ್ಲಿ ಸಸ್ಪೆನ್ಸ್ ಏನಿತ್ತು ಅಂತ ಅಂದರೆ, ನಮ್ಮ ಟೀಮ್ ಅಜರ್ ಅವರೇನೆ ಇದು ಮಾಡಿಸಿರ್ಬೋದು ಅಂತ ಆ ಥರ ವೇ ಮಾಡಿದ್ದಾರೆ. ಬಟ್ ನೀವು ಥಿಯೇಟರ್ ಬಂದು ನೋಡಿ ಸಸ್ಪೆನ್ಸ್ ಏನಿದೆ ಅಂತ. ಆಲ್ ಆರ್ ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ಬಟ್ ಎಲ್ಲ ಥಿಯೇಟ್ರ್ ಬಂದು ನೋಡಿ, ಸಪೋರ್ಟ್ ಮಾಡಿ. Thank you.
Cinema ಹೇಗಿತ್ತು?
ತುಂಬಾ ಇಷ್ಟ ಆಯ್ತು. ಹೀರೋಯಿನ್ ಬಂದು ನನ್ನ best friend. I am really proud of her. ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಮತ್ತೆ ಆ, ಒಂದು ಫಿಲಮ್ ಅಂತ ಅಂದ್ರೆ ಎಲ್ಲ ಕಾಂಪೊನೆಂಟ್ ಹೇಗೆ ಮಿಕ್ಸ್ ಆಗಿರ್ಬೇಕು ಅದು ಎಲ್ಲ ಇದೆ. ಸೊ ಯಾರು ಮಿಸ್ ಮಾಡ್ಕೊಳ್ಳೋ ಅಂತ ಚಾನ್ಸಸ್ನ ತಗೊಂಡ್ಬಾರ್ದು ಅಂತ ಕೇಳ್ಕೊತೀನಿ. ಮತ್ತೆ parents ಮಕ್ಕಳು ಒಟ್ಟಿಗೆ ಹೋಗಿ ನೋಡಲಿ, ಅವ್ರಿಗೂ ಅರ್ಥ ಆಗುತ್ತೆ ಮಕ್ಕಳ ಮನಸ್ಥಿತಿ ಹೇಗಿರುತ್ತೆ ಏನು ಅಂತ ಅಷ್ಟೆ. Thank you, love you team.
ಮುಂದೆ ಬನ್ನಿ, ಮುಂದೆ ಬನ್ನಿ. ಹೇಳಿ ಹೇಗೆ ಅನಿಸ್ತು ಸಿನಿಮಾ?
ಮೂವಿ ಚೆನ್ನಾಗಿತ್ತು.
ಹೇಳಿ ಹೇಳಿ.
ಆ ಮೂವಿ ಚೆನ್ನಾಗಿತ್ತು, ಎಸ್ಪೆಷಲಿ ಇಂಟ್ರೆಸ್ಟಿಂಗ್ ಆಗಿತ್ತು. ಸಾಂಗ್ಸ್ ಎಲ್ಲ ಸೂಪರ್ ಆಗಿತ್ತು.
ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ.
ಆಕ್ಟಿಂಗ್ ಎಲ್ಲ ಹೇಗೆ ಅನಿಸ್ತು? ಚಂದನ್ ಶೆಟ್ಟಿ?
ಚಂದನ್ ಆಕ್ಟಿಂಗ್ ತುಂಬಾ ಸೂಪರ್. ಹೊಸದಾಗಿ ಮಾಡ್ತಿದ್ದಾರೆ ಅಂತ ಅನಿಸ್ತೇ ಇಲ್ಲ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ನೋಡ್ಬೇಕಾದ್ರೆ ಫ್ಯಾಮಿಲಿ ಓರಿಯೆಂಟೆಡ್, ಫ್ಯಾಮಿಲಿ ಬಂದು ನೋಡೋಂಥ ಸಿನಿಮಾ.
Thank you.
Thank you.
Cinema ಬಂದಿದೆ. ಜನರು ಯಾವತ್ತಿಗೆ ಯಾ ಈ ಸಿನಿಮಾ ಮಾತ್ರ ಯಾರು ಮಿಸ್ ಮಾಡಲೇಬೇಡಿ. ಆಲ್ಮೋಸ್ಟ್ ಫ್ಯಾಮಿಲಿ ಬಂದು ನೋಡೋಂಥ ಸಿನಿಮಾ ಇದು. ಎಲ್ಲ ಒಂದು ಒಂದು ಎಲ್ಲ ರೀತಿಯಿಂದ ಸಂದೇಶ ಕೊಟ್ಟಿದ್ದಾರೆ ಸಮಾಜಕ್ಕೆ. ಫಸ್ಟ್ ಆಫ್ ಆಲ್ ಎಲ್ಲರೂ ಅಂದರೆ ಸ್ಟೂಡೆಂಟ್ ಬಂದು ಮೇನ್ ನೋಡಬೇಕಾದಂಥ ಸಿನಿಮಾ ಇದು. ತಂದೆ ತಾಯಿಗಳು ಯಾವ ರೀತಿ ಮಕ್ಕಳನ್ನ ಬೆಳೆಸ್ಬೇಕು, ಬೆಳೆಸಬಾರ್ದು ಅನ್ನೋ ಒಂದು ಒಳ್ಳೆಯ ಸಂದೇ ಸಂದೇಶ ಕೊಟ್ಟಿದ್ದಾರೆ. ಈ ಸಿನಿಮಾದಲ್ಲಿ ಎಲ್ಲರೂ ಮಾತ್ರ ಸೂಪರ್ ಅಲ್ಟಿಮೇಟ್ ಆಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಚಂದನ್ ಶೆಟ್ಟಿ ಅವರು ತುಂಬ ಆ್ಯಕ್ಟಿಂಗ್ ಅಂತೂ ತುಂಬ ಸೂಪರಾಗಿ ಮಾಡಿದ್ದಾರೆ. ಮತ್ತು ಇದರಲ್ಲಿ ಸಿಂಚನ ಕ್ಯಾರೆಕ್ಟರ್ ಇದೆಯಲ್ಲ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅವಳ ಕ್ಯಾರೆಕ್ಟರ್ ಮಾತ್ರ ತುಂಬ ಇಷ್ಟ ಆಗಿದೆ ಅವಳಿಗೆ. ಮತ್ತು ಆಲ್ಮೋಸ್ಟ್ ಎಲ್ಲ ಟೀಮ್ಗೆ ಇದೇ ಥರ ಒಳ್ಳೆ ಸಪೋರ್ಟ್ ಬರಲಿ ಅಂತೇಳಿ, ಮನೇಲಿ ಯಾರೆಲ್ಲ ಕೂತಿದ್ದೀರಾ ಸುಮ್ಮನೆ, ಎಂಥ ಒಳ್ಳೆ ಸಿನಿಮಾ ಮಾತ್ರ ಯಾರು ಮಿಸ್ ಮಾಡಬೇಡಿ, ಬಂದು ಸಿನಿಮಾ ನೋಡಿ. ಆದಷ್ಟು ಎಲ್ಲ ಜನರಿಗೆ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. Thank you.
Doubt ಇತ್ತು, ಇವ್ರು ಮಾಡಕ್ ಆಗತ್ತಾ, ಯಾವ ರೋಲ್ ಇರುತ್ತೆ, ಯಾವ ತರ ಕೊಡ್ತಾರೆ ಅನ್ನೋದು ಒಂದು ಡೌಟ್ ಇತ್ತು. But I think you can ನೋಡ್ಬೋದು ನನ್ನ ಮುಖದಲ್ಲಿ, like second half completely I was crying. Such a good acting. ಅಂದ್ರೆ ಅದು ಆಕ್ಟಿಂಗ್ ಅಂತ ಅನಿಸ್ತಿರ್ಲಿಲ್ಲ. It was like what his character inside, ಅವ್ರ ಏನ್ ಹಾರ್ಟು that spoke actually. ಅವ್ರ ಹಾರ್ಟ್ ಅಲ್ಲಿ ಏನ್ ನಿಜವಾಗ್ಲೂ ಇದೆ, ಯಾವ ತರ ಒಂದು ತಂಗಿಗಾಗಿ ಅಥವಾ ಒಂದು as a person he has just shown it in his acting. So ಮುಂದಕ್ಕೆ ಯಾವ ತರ ರೋಲ್ಸ್ ಅವ್ರಿಗೆ ಬರುತ್ತೆ, ಏನ್ ಆಕ್ಟಿಂಗ್ ಬರುತ್ತೆ, ಯಾವ ತರ ಒಂದು ಇದು ಪ್ರತಿಭೆ ಕೊಡ್ತಾರೋ ಅವ್ರಿಗೆ ಗೊತ್ತಿಲ್ಲ. But as a person in this one ಮೂವಿಲೇನೆ he has already proved that he's a best actor ಅಂತ. We are proud of Chandan.
God bless you, Chandan. Yeah.